ಮನಶುದ್ಧಿಯಾಗದೆ ಕಾರ್ಯಸಿದ್ಧಿಯಾಗದು, ಕಾರ್ಯಸಿದ್ಧಿಯಾಗದು. ಮನಶುದ್ಧಿಯಾಗದೆ ಕಾರ್ಯಸಿದ್ಧಿಯಾಗದು, ಕಾರ್ಯಸಿದ್ಧಿಯಾಗದು. ಮಾತು ಮಂತ್ರವಾಗದೆ ಶಾಂತಿ ಸಿಗದು, ಶಾಂತಿ ಸಿಗದು. ಸಂಬಂಧದಲ್ಲಿ ಪ್ರೇಮವಿಲ್ಲದೆ ಏನು ಈಡೇರದು, ಏನು ಈಡೇರದು. ಎಲ್ಲವಿದ್ದು ನಿಜಾತ್ಮ ಶಿವನಿಲ್ಲದೆ ಬದುಕು ಪೂರ್ಣವಾಗದು, ಬದುಕು ಪೂರ್ಣವಾಗದು, ಬದುಕು ಪೂರ್ಣವಾಗದು, ಬದುಕು ಪೂರ್ಣವಾಗದು. ನಮ್ಮ ಮನಸ್ಸು ಯಾವಾಗ ಶುದ್ಧಿ ಆಗ್ತಾ ಹೋಗ್ತದೋ ಆವಾಗ ನಮ್ಮ ಕಾರ್ಯ ಕೂಡ ಸಿದ್ಧಿ ಆಗ್ತದೆ. ಮನಸ್ಸು ಎಲ್ಲಿವರೆಗೆ ಹೊಯ್ದಾಡ್ತಾ ಇರ್ತದೋ ಅಲ್ಲಿವರೆಗೆ ಕಾರ್ಯ ಸಿದ್ಧಿ ಆಗೋದಿಲ್ಲ. ಮನಸ್ಸನ್ನು ಒಂದೆಡೆ ಕೇಂದ್ರೀಕರಿಸ್ತಾ ಭಕ್ತಿ ಮಾರ್ಗದಲ್ಲಿ ಸಾಗಿದಾಗ ಆ ಕಾರ್ಯ ತನ್ನಿಂದ ತಾನೇ ಸಿದ್ಧಿಯಾಗಿಬಿಡ್ತದೆ. ಹಾಗೆ ಅದರ ಜೊತೆಗೆ ನಮ್ಮ ಮಾತು ಕೂಡ ಮಂತ್ರವಾಗ್ತದೆ, ಆವಾಗ ಶಾಂತಿ ನೆಲೆಸ್ತದೆ. ಇದಕ್ಕಾಗಿ ನಾವು ಸದಾಕಾಲ ಮನಃಶುದ್ಧೀಕರಣದತ್ತ ನಮ್ಮ ಲಕ್ಷ್ಯ ಇರಬೇಕು. ನಮ್ಮ ಸಂಬಂಧಗಳಲ್ಲಿ ಪ್ರೇಮ ಇರಬೇಕು. ಆ ಪ್ರೇಮ ಇಲ್ಲದೆ ಹೋದರೆ ಏನೂ ಈಡೇರೋದಿಲ್ಲ.
ಹಾಗೆ ಆ ಪ್ರೇಮಕ್ಕೆ ಕೂಡ ಒಂದು ರೀತಿಯ ಅರ್ಹತೆ ಅನ್ನುವಂಥದ್ದು ಬೇಕಾಗ್ತದೆ. ಅಂಥ ಶುದ್ಧ ಅಂತಃಕರಣದಲ್ಲಿ ಪ್ರೇಮ ಅರಳುತ್ತದೆ. ಎಲ್ಲವೂ ಇದ್ದಾಗಲೂ ಕೂಡ ನಿಜಾತ್ಮ ಶಿವನೇ ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪನೆ ಆಗದೆ ಹೋದರೆ ಬದುಕು ಅಪೂರ್ಣವಾಗ್ತದೆ. ಯಾವಾಗ ನಿಜಾತ್ಮ ಶಿವ ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪಿತವಾಗ್ತಾನೋ ಆಗ ಮಾತ್ರ ನಮ್ಮ ಬದುಕು ಪೂರ್ಣವಾಗ್ತದೆ. ಅದಕ್ಕೆ ಭಕ್ತಿ ಮಾರ್ಗದಲ್ಲಿ ನಾವು ಸಾಗಬೇಕು ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.